ಬಂದಾತ. ಅಂತರ್ಯಾಮಿ ದೇವ ಸರ್ವ ಪದಾರ್ಥ ತಿಳಿಸಿಕೊಟ್ಟ ಗುರು ಸಿದ್ಧ ಸಮರ್ಥ. ಭಕ್ತಿ ಭಾವದ ಊಟ ಉಣಿಸಿದಿಯನ್ನ ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಅಪರಾಧ ಕೋಟಿ ಮಾಡಿದ ಎನ್ನ, ಅಪರಾಧ ಕೋಟಿ ಮಾಡಿದ ಎನ್ನ, ಮನಸ್ಸಿಗೆ ತರಲಿಲ್ಲ ತಾನೆಂದು ಒಮ್ಮೆ. ಜ್ಞಾನದಾನಕ್ಕಾಗಿ ಶ್ರಮಿಸಿದ ನಿನ್ನ ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಅಂತರ್ಯಾಮಿ ದೇವ ಸರ್ವ ಪದಾರ್ಥ ತಿಳಿಸಿಕೊಟ್ಟ ಗುರು ಸಿದ್ಧ ಸಮರ್ಥ. ಭಕ್ತಿ ಭಾವದ ಊಟ ಉಣಿಸಿದಿಯನ್ನ ಹೆಂಗ ಮರೆಯಲಿನ ಗುರುಚರಣವನ್ನ.
ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಸಾಧನೆ ಸಂಪತ್ತು ಇಲ್ಲ ಎನ್ನಲ್ಲಿ, ಬೋಧನೆ ನೀಗೈದಿ ಎನ್ನ ಮನದಲ್ಲಿ. ಸಾಧನೆ ಸಂಪತ್ತು ಇಲ್ಲ ಎನ್ನಲ್ಲಿ, ಬೋಧನೆ ನೀಗೈದಿ ಎನ್ನ ಮನದಲ್ಲಿ. ಕರುಣಾಮೂರ್ತಿಯಾದ ದೇವನೇ ನಿನ್ನ, ಕರುಣಾಮೂರ್ತಿಯಾದ ದೇವನೇ ನಿನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ.
ಸೇವೆ ಮಾಡಲಿಲ್ಲ ನಾನಿನ್ನ ಎಂದು, ಸೇವೆ ಮಾಡಲಿಲ್ಲ ನಾನಿನ್ನ ಎಂದು, ಆದರುದ್ಧರಿಸಿದಿ ನೀಯನ್ನ ಬಂದು, ಆದರುದ್ಧರಿಸಿದಿ ನೀಯನ್ನ ಬಂದು.
ಬಿದ್ದಿರಲಿ ನಿನ್ನ ಮುಂದೆ ಕೈ ಮುಗಿದು ಎನ್ನ, ಬಿದ್ದಿರಲಿ ನಿನ್ನ ಮುಂದೆ ಕೈ ಮುಗಿದು ಎನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಅನುರೂಪವಾಹಿಹ ಜೀವನದೆನ್ನ, ಅನುರೂಪವಾಹಿಹ ಜೀವನದೆನ್ನ, ಸಂಸಾರ ತಾಪವು ತಗಲಿತೋ ಮುನ್ನ, ಸಂಸಾರ ತಾಪವು ತಗಲಿತೋ ಮುನ್ನ. ಆನಂದಾಮೃತ ರಸ ಸುರಿದ ನಿನ್ನ, ಆನಂದಾಮೃತ ರಸ ಸುರಿದ ನಿನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ನೇತಿ ನೇತಿ ಎಂದು ವೇದ ಹೇಳುತ್ತಾ, ನೇತಿ ನೇತಿ ಎಂದು ವೇದ ಹೇಳುತ್ತಾ, ಮೌನ ತಾಳಿ ತಲ್ಲಿ ತಾನೇ ನಾಚುತ್ತಾ. ಆನಂದಾಮೃತ ನಿಗಮಮಾಗತೀತ ಸ್ವರೂಪ ನಿನ್ನ, ನಿಗಮಮಾಗತೀತ ಸ್ವರೂಪ ನಿನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಉಪಕಾರ ಗುರುವಿನದು ತೀರಸಲ್ಯಾಂಗ, ಈ ದೇಹ ಪಾದಕ ನಿವಾಳಿ ತಗದಾಂಗ, ಈ ದೇಹ ಪಾದಕ ನಿವಾಳಿ ತಗದಾಂಗ. ಬಿದ್ದಿರಲಿ ನಿನ್ನ ಮುಂದೆ ಕೈ ಮುಗಿದು ಎನ್ನ, ಬಿದ್ದಿರಲಿ ನಿನ್ನ ಮುಂದೆ ಕೈ ಮುಗಿದು ಎನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಹೆಂಗ ಮರೆಯಲಿ ನಾ ಗುರುಚರಣವನ್ನ, ಹೆಂಗ ಮರೆಯಲಿ ನಾ ಗುರುಚರಣವನ್ನ.
ಭಕ್ತರ ಭಾವಕ್ಕೆ ಒಲಿದು ನೀನು. ಗುಡಿ ಬರಲ್ಲ, ತಪ್ಪಸದ ಮುಗಿಸದ. ಈ ರೂಢ ತರಿದ ಆ ರೂಢದಲ್ಲಿ ಐತನಿಕ.
ಪ್ರೇಮಳ ಭಕ್ತರ ಭಾವಕ್ಕೆ ಒಲದಿ ಕುಮಾರಸ್ವಾಮಿ ಬ್ರಹ್ಮದೂರ ಕಳದಿ ಆರೂಢನಾದಿ ಹೃದಯದಿಯನ್ನ, ಆರೂಢನಾದಿ ಹೃದಯದಿಯನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ. ಅಂತರ್ಯಾಮಿ ದೇವ ಸರ್ವ ಪದಾರ್ಥ ತಿಳಿಸಿಕೊಟ್ಟ ಗುರು ಸಿದ್ಧ ಸಮರ್ಥ ಭಕ್ತಿಭಾವದ ಊಟ ಉಣಿಸಿದಿಯನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ, ಹೆಂಗ ಮರೆಯಲಿನ ಗುರುಚರಣವನ್ನ. ಇನ್ನೊಂದ್ ಐತಿ, ಚಲೋ ಐತಿ ಹಾಡ. ಸಿದ್ಧನಾದ ಯಾರು.